ಸ್ಪೀಡ್ ತಗೊಂಡಾಗಿ ಬಸ್ ಸ್ಟ್ಯಾಂಡಲ್ಲಿ ಕೂತರಲ್ಲ,
ಇವತ್ತು ಭಾರತೀಯ ಜನತಾ ಪಕ್ಷದ ಮುತ್ಸದಿ ಧೀಮಂತ ನಾಯಕ ಯಡಿಯೂರಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾಲ್ಕು ಕ್ಷೇತ್ರಗಳಲ್ಲಿ ಅವರ ಹುಟ್ಟುಹಬ್ಬನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಅವರು ಕೊಟ್ಟಂಥ ಏನು ರೈತರ ಪರ ಹೋರಾಟ ಇರ್ಬೋದು, ಹೆಣ್ಣು ಮಕ್ಕಳ ಭವಿಷ್ಯವನ್ನು ರೂಪಿಸುವಂಥ ಒಂದು ಯೋಜನೆಗಳಿರ್ಬೋದು, ಅದನ್ನೆಲ್ಲ ಜನಗಳಿಗೆ ತಿಳಿಸುತ್ತಾ ಅವರಿಗೆ ದೇವರು ಆಯುಷು ಆರೋಗ್ಯವನ್ನು ಹೆಚ್ಚಿನ ರೀತಿಯಲ್ಲಿ ಕೊಡಲಿ ಅಂತೇಳಿ ಪ್ರತಿ ದೇವಸ್ಥಾನಗಳಲ್ಲಿ ಪೂಜೆ ಅಭಿಷೇಕಗಳನ್ನು ಮಾಡೋಂಥ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಕರ್ನಾಟಕದ ಇತಿಹಾಸದಲ್ಲಿ ಕಂಡು ಕೇಳದಂಥ ಒಬ್ಬ ಧೀಮಂತ ನಾಯಕ ಅವರು. ಅವ್ರು ಕೊಟ್ಟಂಥ ಒಂದೊಂದು ಯೋಜನೆಗಳು ಯಾವುದೂ ಫೇಲ್ಯೂರ್ ಆಗಿಲ್ಲ. ಇವತ್ತೇನು ಕಾಂಗ್ರೆಸ್ನವರು ಯಾರೋ ಹಲವಾರು ಬಟ್ಟಿ ಭಾಗ್ಯಗಳನ್ನು ಕೊಟ್ಟವ್ರೆ, ಅದು ಕೊಡಲಿಕ್ಕೂ ಆಗ್ದಿರಾ ಇವ್ರು ಕೊಡ ತಗೊಳ್ಳೋಂಥವ್ರು ಕೊಡ್ತಾರೆ ಕೊಡ್ತಾರೆ ಅಂತ ಏನು ಆಸೆ ಪಟ್ಕೊಂಡು ಇವ್ ಕಾಯ್ತಾ ಕೂತವರೆಲ್ಲ ಆ ಅಂಥ ಯೋಜನೆಗಳನ್ನು ಯಾವುದೂ ಕೊಡಲಿಲ್ಲ. ಯಡಿಯೂರಪ್ಪರು ಕೊಟ್ಟಂಥ ಯೋಜನೆಗಳು ಸರ್ಕಾರದ ಬೊಕ್ಕಸವನ್ನು ಹಾಳು ಮಾಡೋದಾಗಲಿ ಅಥವಾ ಸಾರ್ವಜನಿಕರಿಗೆ ತಲೆ ಮೇಲೆ ಹೊರೆಯನ್ನು, ಸಾಲದ ಹೊರೆಯನ್ನು ಹೊರಿಸುವಂಥ ಯೋಜನೆಗಳು ಯಾವುದೂ ಕೊಡಲಿಲ್ಲ. ಕೊಟ್ಟಂಥ ಸಕ್ಸಸ್ ಆಗಿದೆ. ಅವ್ರು ಕೊಟ್ಟಂಥ ಯೋಜನೆಗಳನ್ನು ಇವರು ಕೈಲಿ ಮುಂದುವರ್ಸೋಕ್ಕಾಗ್ದಿರ ಇವತ್ತು ಆ ಯೋಜನೆಗಳನ್ನು ತಡೆ ಹಿಡಿದಿದ್ದಾರೆ. ಇವತ್ತು ಸೈ ಹೆಣ್ಮಕ್ಳಿಗೆ ಸೈಕಲ್ಲು ಹೆಣ್ಮಕ್ಳಿಗೆ ಸೈಕಲ್ ಕೊಟ್ಟಿರುವಂಥದ್ದು ಇರ್ಬೋದು, ಮತ್ತು ಒಂದು ಬಾಂಡನ್ನು ಕೊಟ್ಟರು ಅವರು. ಒಂದು ಹದಿನೆಂಟು ಸಾವಿರನ ಅವರ ಹೆಸರಲ್ಲಿ ಎಫ್ ಡಿ ಇಟ್ಟು ಒಂದು ಲಕ್ಷ ಹದಿನೆಂಟು ವರ್ಷ ಆಗುವಷ್ಟರಲ್ಲಿ ಒಂದು ಲಕ್ಷ ಮೆಚುರಿಟಿ ಬಾಂಡನ್ನು ಅವರಿಗೆ ಕೊಟ್ಟಂಥದ್ದು ಭಾಗ್ಯಲಕ್ಷ್ಮಿ ಬಾಂಡನ್ನು ಇರ್ಬೋದು. ಮತ್ತು ರೈತರಿಗೆ ಕಿಸಾನ್ ಸನ್ಮಾನ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ಆರು ಸಾವಿರವನ್ನು ಕೊಟ್ಟಿತ್ತು, ಅದನ್ನ ಸೇರಿಸಿ ನಾಲ್ಕು ಸಾವಿರ ಸೇರಿಸಿ ಹತ್ತು ಸಾವಿರವನ್ನು ಯಡಿಯೂರಪ್ಪರು ಕೊಟ್ಟಂಥ ಒಂದು ಇತಿಹಾಸ ಇದೆ. ಈಗ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದನ್ನೆಲ್ಲ ನಿಲ್ಲಿಸಿ ಸ್ಥಗಿತಗೊಳಿಸಿದ್ದಾರೆ. ಇದು ಸಮಾಜಕ್ಕೆ ಯಾವುದೇ ಹೊರೆ ಆಗ್ತಾ ಇರಲ್ಲ, ಸಾರ್ವಜನಿಕರ ತೆರಿಗೆಯನ್ನು ಎಲ್ಲೂ ಹಾಳು ಮಾಡದಿರೋಂಥ ಒಂದು ಯೋಜನೆಗಳು. ಫಲಾನುಭವಿಗಳು ಯಾರು ಅಂದರೆ ಈ ಸಮಾಜದ ಕಟ್ಟ ಕಡೆ ಜನಗಳಿಗೆ ತಲುಪುವಂಥ ವ್ಯವಸ್ಥೆ ಇತ್ತು, ಅದನ್ನು ಹಾಳು ಮಾಡಿದರೆ ಇಂಥ ಒಬ್ಬ ನಾಯಕ ಇವತ್ತು ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಈ ರಾಜ್ಯಕ್ಕೆ ಸಮಾಜ ಸೇವೆಯನ್ನು ಮಾಡಲಿ. ಇದ್ರ ಮುಖಾಂತರ ಅವರ ಮಗ ವಿಜಯೇಂದ್ರ ಅವರು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಅವ್ರಿಗೂ ಸಹ ಇವರಷ್ಟೇ ಧೈರ್ಯ ಶಕ್ತಿಶಾಲಿಯಾಗಿ ಹೊರಹೊಮ್ಮಲಿ ಅಂತೇಳಿ ಭಗವಂತನಲ್ಲಿ ಬೇಡ್ಕೊಳ್ತಾ ಇದೆ.